ಅವರ ಪ್ರಶ್ನೆಯಲ್ಲಿ ಇನ್ನೊಂದು ಶಬ್ದ ಬಂತು, ಹಿಂದೂಗಳು ಅಥವಾ ದಲಿತರು ಅನ್ನೋ ಉದ್ದೇಶ ಇಟ್ಕೊಂಡೇ ಹೇಳಿದರು ಅಂತ ಅನ್ಕಾರಣ ಇಸ್ಲಾಂ ಧರ್ಮಕ್ಕೆ ಮತಾಂತರ, ಕ್ರಿಶ್ಚಿಯಾನಿಟಿಗೆ ಮತಾಂತರ ಮತ್ತು ಬೌದ್ಧ ಧರ್ಮಕ್ಕೆ ಮತಾಂತರ ಅಂತ.
ಹಾಂ ಸರ್,
ಬೌದ್ಧ ಧರ್ಮಕ್ಕೆ ಮತಾಂತರ ಅಂಬೇಡ್ಕರ್ ಅವರೇ ಆಗಿದ್ದು. ಇಸ್ಲಾಂಗೆ ಮತಾಂತರ ದೇಶಕ್ಕೆ ಅಪಾಯಕಾರಿ, ಕ್ರಿಶ್ಚಿಯಾನಿಟಿಗೆ ಮತಾಂತರ ದೇಶಕ್ಕೆ ಅಪಾಯಕಾರಿ, ಬೌದ್ಧ ಮತಕ್ಕೆ ಮತಾಂತರ ಏನು ಸಮಸ್ಯೆ ಆಗೋದಕ್ಕೆ ಸಾಧ್ಯ?
ನಾನು
ದಲಿತರೆಲ್ಲರೂ ಇನ್ನೊಂದ್ಸಲ ಕನ್ಸಿಡರ್ ಮಾಡಬೇಕಾ ಅಂಬೇಡ್ಕರ್ರ ಹೇಳಿಕೆಯನ್ನು? ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಲಾರೆ, ಈ ಅಸ್ಪೃಶ್ಯತೆಯನ್ನು ಅನುಭವಿಸಲಾರೆ ಅಂದ್ರಪ್ಪ ಅವರು.
ಸರ್, ಅಂಬೇಡ್ಕರ್ ಅವ್ರ ಪರಿಸ್ಥಿತಿ ಅವತ್ತಿನ ಸಂದರ್ಭದಲ್ಲಿ ಹಾಗೇ ಇತ್ತು.
ಹ್ಞೂ
ಅವತ್ತಿನ ಹಿಂದೂ ಮೂಲಭೂತವಾದಿಗಳಂತ ನಾನೇ ನನ್ನ ಬಳಸ್ತಾ ಇದ್ದೀನಿ.
ಎಸ್ ಹಾಂ
ಅವರು ಸುಮಾರು ವರ್ಷಗಳ ಕಾಲ ನಾನು ಈ ಧರ್ಮದಲ್ಲಿ ಅನುಭವಿಸಿದಂಥ ಯಾತನೆಯನ್ನು ಹಂಚ್ಕೊಂಡಾಗ ಯಾರೊಬ್ಬರೂ ಕೂಡ ಅವ್ರನ್ನ ತಡೆಯುವಂಥ ಪ್ರಯತ್ನ ಮಾಡಲಿಲ್ಲ.
ಹ್ಞೂ
ಇವತ್ತು ಆ ಪರಿಸ್ಥಿತಿ ಇರಲಿಲ್ಲ. ಅವತ್ತು ಆ ಕೆಲಸ ಮಾಡಿದರೆ ಅವ್ರು ಇಲ್ಲೇ ಇರ್ತಿದ್ರು. ಅದ್ರ ಮಧ್ಯೆ ಅವರು ಯಾವುದು ಬ್ರಿಟಿಷರು ಅವರನ್ನು ಮನವೊಲಿಕೆ ಮಾಡಿದಾಗ ಅವರು ಕ್ರಿಶ್ಚಿಯಾನಿಟಿಗೆ ಹೋಗಲಿಲ್ಲ.
ಹ್ಞೂ
ನಿಜಾಮರು ಅವ್ರ ಬಗ್ಗೆ ಏನೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಅವ್ರು ಹೋಗಲಿಲ್ಲ.
ಪ್ರಯತ್ನ ಪಟ್ರಂತೆ.
ಈ ನೆಲದಲ್ಲಿ ಹುಟ್ಟಿರುವಂಥ ಧರ್ಮಕ್ಕೆ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ. ಇದು ಭಾಳ ಮುಖ್ಯವಾಗಿರುವಂಥ ಸಂಗತಿ.
ಹ್ಞೂ
ಆದರೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಮತಾಂತರ ಆಗೋದಕ್ಕೆ ನಮ್ಮದು ಖಂಡಿತವಾಗ್ಲೂ ಧರ್ಮ ಆಯ್ಕೆ ಮಾಡ್ಕೊಳ್ಳೋದು ಅವ್ರ ಸ್ವಾತಂತ್ರ್ಯ ಅಭಿವ್ಯಕ್ತಿ.
ಹ್ಞೂ ಹೌದು ಹೌದು
ಆದರೆ ಮತಾಂತರ ಮಾಡುವಂಥದ್ದು ಇದೆಯಲ್ಲ, ಅದಕ್ಕಷ್ಟೇ ನಾನು ವಿರೋಧ ಅಂತ ಸ್ಪಷ್ಟಪಡಿಸ್ತಿದ್ದೀನಿ ನಾನು.
ಎಸ್. ಅದರ ಜೊತೆಗೆ ರಾಜಕಾರಣಿಗಳು ಕೊಟ್ಟ ಆಶ್ವಾಸನೆ ಕೊಟ್ಟಾಗ ಯಾಕೆ ಈಡೇರಿಸಲಿಲ್ಲ, ಯಾಕೆ ಈಡೇರಿಸಲಿಲ್ಲ ಅಂತೀವಿ. ಮತಾಂತರ ಮಾಡುವಾಗಲೂ ಒಂದು ಆಶ್ವಾಸನೆ ಕೊಡಲಾಗಿರುತ್ತೆ ಅವ್ರಿಗೆ, ನಮ್ಮ ಹತ್ರ ಬನ್ನಿ, ನಿಮಗೇನು ಭೇದ ಭಾವ ಇಲ್ಲ, ಎಲ್ಲ ಸಮಾನತೆ ಬಂದ್ಬಿಡುತ್ತೆ ಅಂತ. ಆ ಆಶ್ವಾಸನೆ ಈಡೇರದಿದ್ರೆ ಯಾರನ್ನ ಕೇಳಬೇಕು ಅಂತ ಮತಾಂತರ.
ಯಾರನ್ನೂ ಕೇಳಂಗಿಲ್ಲ. ಇಂಗ್ಲೆಂಡ್ನ ಗಾಡ್ವಿನ್ ಶಿರಿ ಅಂತೇಳಿ ಒಂದು ಪುಸ್ತಕ ಬರೆದಿದ್ದಾರೆ.
ಹಾಂ ಓಕೆ.
ಅವರು ಪುಸ್ತಕ ಬರೆದಿರೋದು ಯಾವುದು ಅಂತ ಹೇಳಿದ್ರೆ, ತಮಿಳುನಾಡಿನಲ್ಲಿ ಮತಾಂತರಗೊಂಡಿರುವಂಥ ನಮ್ಮ ಸಮುದಾಯದ ಒಂದು ಹೆಣ್ಣು ಮಗಳ ಕತೆ ಇಟ್ಕೊಂಡು ಬರೆದಿದ್ದಾರೆ ಗಾಡ್ವಿನ್ ಶಿರಿ ಅಂತೇಳಿ.
ಹ್ಞೂ ಹ್ಞೂ
ನಾನು ಅದನ್ನು ಒಂದು ಲೇಖನ ಬರೆದಿದ್ದೆ ಕನ್ನಡಪ್ರಭದಲ್ಲಿ. ಅದಕ್ಕೆ ಕ್ರಿಯೆ ಪ್ರತಿಕ್ರಿಯೆಗಳು ಭಾಳ ವಿರೋಧ ಬಂತು. ಆಯಮ್ಮ ಮತಾಂತರ ಅವರು ಆದಂಥವ್ರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಈ ಒಂದು ತಾಳೆಗರಿ ಹೆಂಗಿರುತ್ತೆ, ಈ ತಾಳೆಗರಿ ಸುತ್ತಲೂ ತುಂಬ ಚೂಪಾಗಿರುತ್ತೆ, ಎಲ್ಲಿ ಮುಟ್ಟಿದ್ರೂ ಅದು ಚುಚ್ಚುತ್ತೆ.
ಹ್ಞೂ ಚುಚ್ಚುತ್ತೆ, ಹೌದು.
ಹಾಗೆ ಮತಾಂತರ ಆಗಿರುವಂಥ ದಲಿತರ ಪರಿಸ್ಥಿತಿ ಹಾಗೇನೆ ತಾಳೆಗರಿ ಥರ. ನಾವು ಅಲ್ಲೂ ಮುಕ್ತವಾಗಿ ಇರೋದಕ್ಕಾಗೋದಿಲ್ಲ, ಮತ್ತು ವಾಪಸ್ ಬಂದು ಇಲ್ಲೂ ಕೂಡ ಮುಕ್ತವಾಗಿ ನಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥ ಪರಿಸ್ಥಿತಿಯನ್ನು ಇದೆ ಅನ್ನೋದನ್ನು ಗಾಡ್ವಿನ್ ಶಿರಿ ಅನ್ನೋಂಥವ್ರು, ಆ ಪುಸ್ತಕ ನನ್ನ ಹತ್ರನೇ ಇದೆ, ಅದರಲ್ಲಿ ಅನಾವರಣ ಮಾಡಿದ್ದಾರೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.